ಬಾಷಾ ಕಿನ್ನಾಳ್ ಎಂದೇ ಹೆಸರು ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು, ಕಿನ್ನಾಳ್ ಗ್ರಾಮದ ಮುಖಂಡರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸ್ನೇಹಿತರಾದ ಬಾಷಾ ಕಿನ್ನಾಳ್ರವರು ಏನು ಇವತ್ತು ಯಾವುದೇ ದುಡ್ಡು ಹಣಕ್ಕಾಗಿ ಒಂದು ಮನಸ್ಸನ್ನು ಮಾಡದೆ ಪ್ರೀತಿ, ವಿಶ್ವಾಸ ಮತ್ತು ಕಲಾವಿದರನ್ನು ಬೆಳೆಸ್ತಕ್ಕಂಥ ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಷಾ ಕಿನ್ನಾಳ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಮ್ಮವರು ತಮ್ಮವರು, ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಯಾರೇ ಹೇಳಿದ್ರು ಕೂಡ ಅದು ವಿಶೇಷವಾಗಿ ಅಳವಂಡಿ ಗ್ರಾಮಕ್ಕೆ ಒಂದು ಕಾರ್ಯಕ್ರಮ ಇದೆ, ಇವತ್ತು ಬರಬೇಕು, ಒಂದು ಕಾರ್ಯಕ್ರಮವನ್ನು ಕೊಡ್ಬೇಕಂತ ಹೇಳಿದ್ರೆ ಅವರು ಅತಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಅವುಗಳನ್ನು ಬದಿಗೊತ್ತಿ ಅಳವಂಡಿ ಗ್ರಾಮಕ್ಕೆ ಬಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಇವತ್ತು ಅವರು ನೀಡ್ತಕ್ಕಂಥ ವೇದಿಕೆಗಳು ಎಂತಹ ವೇದಿಕೆಗಳು ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳಿರ್ಬೋದು, ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ರವರು ವಿಶೇಷವಾಗಿ ದಸರಾ ಹಬ್ಬದಲ್ಲಿ 9 ದಿನಗಳ ಕಾಲವು ಪ್ರತಿದಿನ ಒಂದೊಂದು ವಾರ್ಡ್ನಲ್ಲಿ, ಗದಗಿನಲ್ಲಿ ಅವರ ಒಂದು ಎಚ್.ಕೆ. ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಅವ್ರು ಕೊಡ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು. ಇವತ್ತು ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಅಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಇವತ್ತು ಪ್ರಾರ್ಥನೆಯಿಂದ ಹಿಡಿದು, ರೈತ ಗೀತೆಗಳಿಂದ ಹಿಡಿದು ಇವತ್ತು ರಾಜಕೀಯ ಗೀತೆಗಳನ್ನು ಕೂಡ ಹಾಡ್ತಕ್ಕಂಥ ಒಂದು ಅತ್ಯದ್ಭುತ ಕಲಾವಿದರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಕಲಾವಿದರು ಇವತ್ತು ನಮ್ಮ ನಿಮ್ಮ ಮಧ್ಯದಲ್ಲಿದ್ದಾರೆ. ಹಾಗಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ.
Thank you ವಕೀಲರೇ. ವೃತ್ತಿಯಿಂದ ಅವರು ವಕೀಲರು, ಆಮೇಲೆ ಇಲ್ಲಿ ಜನ ಸೇವಕರು. ನಿಮ್ಮ ಸೇವೆ ಇದೇ ರೀತಿ ಮುಂದುವರಲಿ. ಬಡವ ಶ್ರೀಮಂತ ಅನ್ನೋ ಯಾವ ಭಾವನೆಗಳನ್ನು ಇಲ್ಲದೇನೆ ಎಲ್ರಿಗೂ ಕೂಡ ಸಮಾನ ದೃಷ್ಟಿಯಿಂದ, ಸಮಾನತೆಯ ದೃಷ್ಟಿಯಿಂದ ಎಲ್ಲರನ್ನೂ ಕೂಡ ಕಾಣತಕ್ಕಂಥ ಒಂದು ಹೃದಯ ಜೀವಿ ನೀವು. ಸೊ ಅದ್ರ ಜೊತೆಗೆ ಒಂದು ಹಾಡು ನಮ್ಮ ಜೊತೆಗೆ. ಏನಾಗಲ್ಲ, ಬರ್ರಿ, ಏನಾಗೋದಲ್ಲ. ಒಂದು ಜೋರ ಚಪ್ಪಾಳೆ ಕೊಡ್ರಿ ಎಲ್ಲ ನಮ್ಮ ಅಳವಂಡಿ ಮಗಣ, ಒಂದು ಜೋರ ಚಪ್ಪಾಳೆ ಕೊಡ್ರಿ. ಪರಶುರಾಮ್, ನಮ್ಮ ಬಿಸಿಲಲ್ಲಿ ಸಾಹುಕಾರ ಬಂದಾರ, ಬಹಳ ಖುಷಿ ಆಯ್ತು. ಎಲ್ಲರೂ ಜೋರ ಚಪ್ಪಾಳೆ ಕೊಡ್ರಿ. ಸೊ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಗಾತಿಯ ಹಾಡು ನಮ್ಮೆಲ್ರಿಗೋಸ್ಕರ. ಈಗ ಬರ್ರಿ, ನಮ್ಮ ಖಾಜಾ ಬರ್ತಾನ, ಲೇಡೀಸ್ ವಾಯ್ಸ್ನಾಗ ಮಸ್ತ್ ಹಾಡ್ತಾನ ನಾವು ನಿಮ್ಮ ಜೊತೆಗೆ ಸ್ಪೆಷಲ್ ಹಾಡು ಹಾಡ್ತಾನ. ಸೊ ನಿಮ್ದೊಂದು ಹಾಡು, ಆಮೇಲೆ ಶರೀಫರ ಒಂದು ಗೀತೆ ಕುರುಬರೋ ನಾವು ಕುರುಬರೋ, ಆ ಹಾಡಿನೊಂದಿಗೆ ನಾವು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. Thank you.
ನಾಯ್ದು ನಾಯ್ದು ಆರಾಮ ಆರಾಮ ಮುಗಿತಾರೆ ಕತೆ ಮುಗಿ ಪಿಕ್ಚರ್ ಬಿಡ್ತೀವಿ ಅದಕ್ಕೆ ಹಾಡೋಣ.